ಜೋರಲ್ಲ ತುಂಬಿದಾಗ ಬಾಕ್ಲಾ ಬಡ್ದ ಹಂಗಾಗ್ತದ್ರಿ ಈಗ ಏ ಇದೇ ರೀತಿಯಾಗಿ ಶಿವ ಶಕ್ತಿವಾದ ನಡೆದೈತಂದ್ರ ಸಂತಸವಾದಾಗ ಗಾಯ ಮಾಡತೀವ್ರಿ ಯಾವ ನಮ್ಮ ಬರಗುಡಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ಜಂಗ ಸಾಹೇಬ ದೇವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ವಕ್ವಾದಿಟ್ಟುಕೊಂಡರೆಪ್ಪ ಶಿವಶಕ್ತಿ ವಕ್ವಾದ ಇಟ್ಕೊಂಡ್ರೆ ನಾವು ಬರ್ಲಾಕತಿ ನಮ್ಮ ಬರಗುಡಿ ಗ್ರಾಮಕ್ಕೆ ನಾಲ್ಕನೇ ವರ್ಷ ರನ್ನಿಂಗ್ ಅದ ರೀ ನಾಲ್ಕನೇ ವರ್ಷ ಹತ್ತ ಬರ್ಲಾಕತಿ ಈ ಸರಿ ನಮ್ಮ ನದಿ ಸುಣ್ಣೂರ ಗ್ರಾಮದ ಶರಣ ಬಸಪ್ಪ ಕಕ್ಕನ ತಂದ ಗಂಟು ಅಕ್ಕಿ ಬಹಳ ದೊಡ್ಡ ಗಡಿ ಬಂದದ ರೀ ಚೊಕ್ಕ ಎಲ್ಲಾ ಅರಗಿಲ್ಲದ ಬಂಗಾರ ಬಂದದರಿ ಚತಾನ ಬೇಕಾದ ಹೊಸ ಮಾಡ್ಸಕೋರಿಂದ ಕೊಳ್ಳಾಗ ನೋಡು ನೋ ಹೊತ್ತು ಮುಡುಗ ತಕ್ಕ ಏನ ಬಂಗಾರ ಹೊಂದತೋನ ಬರೀ ಒಳಗ ಅರಗ ಹೊಂಡತ್ತದ ನೋಡ ನೋಡಬೇಕಾಗೈತಿ ಅವರು ಎದ ತಕ್ಷಣ ಸ್ತೋತ್ರ ಮಾಡಿದ್ರು ಪಾರ್ವತಿಗೆ ಪತಿಯಾದಿ ಪರದೇಶಿಗೆ ಗತಿಯಾದಿ ಪರಮ ಭಕ್ತರ ಜತಿಯಾದಿಮೇಶ್ವರ ಹೌದ ಸ್ವಾಮಿ ಪರತರ ಪರಮೇಶ್ವರ ಪರಮಾತ್ಮ ದೊಡ್ಡವ ದೊಡ್ಡ ಪಾರ್ವತಿಗೆ ಇದು ಜನ್ರು ಉಡಿಯದ ಸಗುಣ ಅಂದ್ರೆ ಹೆಣ್ಣ ನಿರ್ಗುಣ ಅಂದ್ರೆ ಗಂಡ ಯಾವ್ದು ಮೊದಲು ಬರ್ತೈತಿ ಯಾವ್ದು ಹಿಂದಗಡೆ ಬರ್ತೈತಿ ಮಾತು ಹೇಳಬೇಕಾಗ್ಯದ ಹಂಗಾ ಹೇಳ್ಬೇಕಾಗ್ಯದಪ್ಪ ಅಂದ್ರೆ ಹಂಗಾ ಜನರೋಡಿ ಒಂದು ಮಾತು ಹೇಳ್ತಾರೆ ಏನು ಇದು சிவா ಶಕ್ತಿ ಇಲ್ಲಿ ಕಂದರ್ನಿ ಗದಲೆ ಹಿಡಿಸ್ತೀನಾ ಚತ್ಯಾನ ಇದನ ಹಂಗಾ ಏನು ಹೇಳ್ತಾರು சிவா ಶಕ್ತಿ ಅಂದ್ರೆ ಅವರ ಅಪ್ಪನ ಬೆಳಸಲಕ್ಕೆ ಬಂದಾರಿ ಇವತ್ತ ನಮ್ಮ ನದಿ ಸಿನೂರು ಅವರು ನಾವು ತಾಯಿನ ಬೆಳಸಲಕ್ಕೆ ಬಂದೀವಿ ಅದಕ್ಕೆ ತಂದೆ ಸ್ತೋತ್ರ ಮಾಡಿ ಹೋಗ್ಯಾರ ಅವರ ಪರಮಾತ್ಮ ಅಂದ್ರೆ ಹೆಚ್ಚಿನವಾ ದೊಡ್ಡವ அதுக்கம்ம பத்திப்பாங்க சுரு சா ஜூடி மாத்த இது மொதல தாயி ஆமால தந்தி தாயி தந்தி தந்தி தாயிங்காயி ஆமால தந்தி மொதல் தாயி மொதல் முந்த தாயி இன்ன சகூன நீர் சகூன அந்த அந்த மொதல் சகுண மொதல பார்வதி ஆமால பரமாத்மா ಪರಮಾತ್ಮ ಪಾರ್ವತಿ ಅನ್ನಂಗಿಲ್ಲ ಪಾರ್ವತಿ ಪರಮಾತ್ಮ ಅಂತ ಕರೀತಾರೆ ಹಂಗೆ ಆಯಿ ಮುತ್ತೆ ಮೊದಲ ಬೇಕ ಎಲ್ಲಿ ಹೋದ್ರೂ ಮೊದಲ ತಾಯಿ ಬೇಕ ಈ ಜಾತ್ರೆ ಕೇತ್ರಿ ಎಲ್ಲ ಯಾಕೆ ಮಾಡ್ಬೇಕಾಗಿದ್ರಿ ಸಂಸಾರಂಬು ಜಿನಗಾನಿಯೊಳಗ ಮನುಷ್ಯನಲ್ಲಿ ಅರು ಅನ್ನುವಂತದ ಮರು ಆಗಿರ್ತದೆ ಮನ ಮಾನವನಲ್ಲಿ ಅರು ಅನ್ನುವಂಥದ್ದು ಮರು ಅನಾಂಟ್ಲಿನ ಇಂಥ ದೇವರ ಜಾತ್ರೆ ಕೇತ್ರಿ ಪುರಾಣ ಇದೆಲ್ಲ ಇಡಬೇಕಾಗ್ಯ ಅದಕ್ಕೆ ಯಾವ್ದು ಮರು ಆಗ್ಯತ್ಲೇ ಮತ್ತೆ ಹೊಳೆ ಅರು ಆಗ್ಲೇತ್ ಹೇಳಿ ಇದನ್ನ ಇಡಬೇಕಾಗ್ಯದ ಅದಕ್ಕೆ ಶ್ಯಾನೆ ಬಹಳದಾರಿ ಅವರು ಭೀ ಯದ ತಕ್ಷಣ ಹೇಳತ ಎಲ್ಲ ನಮ್ಮಿಂದ ಆಗೈತಿ ಪರಮಾತ್ಮ ಅಂದ್ರೆ ದೊಡ್ಡವ ಮಲ್ಲಾಮಗ ಮುಕ್ತಿ ಕೊಟ್ಟ ಮುಣಗಿದ ಸೂರ್ಯನ ಎಬಿಸಿ ಕೊಟ್ಟವ್ನು ನೀನೇ ಮೌಲಾಲಿ ಶರಣಗ ಮುಣಗಿಸಿದ ಸೂರ್ಯನ ಎಭಿಸ ಮೌಲಾಲಿ ಶರಣ ಅಂದ್ರ ಜಗದಾಗ ದೊಡ್ಡಮ್ಮ ಹೇಳ ಹಂಗೇನಿರಂಗಿಲ್ರಿ ಶರಣಪ್ಪ ಕಕ್ಕವ್ರ ಮುಣಗಿದ ಸೂರ್ಯನ ಎಭಿಸಬೇಕಾದ್ರ ಮೌಲಾಲಿ ಶರಣರ ಕತಿ ಬಹಳ ದೊಡ್ಡದ ಮೌಲಾಲಿ ಶರಣರಿಗೆ ಅಷ್ಟು ಸಹಜ ಆಗಿಲ್ಲ ಈ ಮೌಲಾಲಿ ಶರಣರ ಮಾತು ಹೇಳ್ತಾನೆ ಕೇಳಿಪ್ಪ ನಿನಗ ಯಾವ ಮೌಲಾಲಿ ಶರಣ ಮತ್ತ ಬಿ ಪಾತಿಮಾ ಇಬ್ರು ಗಂಡ ಹೆಣತಿ ಇದ್ರು ಇದ್ರಿಂದ ಬಹಳ ಇದನ್ನ ಆಗ್ತದ ನಡೀಲ್ರಿ ಮುಂದಕ್ಕೆ ಹೋಗ್ಲಿ ಸಣ್ಣ ಬರಗುಡಿ ಗ್ರಾಮದವರಿಗೆ ಕೈಯ ಮುಗದ ಹೇಳತಿ ಏ ಶಾಂತ ರೀತಿ ಕೊತ್ತ ಹಾಡ ಕೇಳ್ರಿ ಎನಮ್ಯಾಗ ಶಿವ ಶಕ್ತಿವಾದ ಕೂಡಿದ ರಪ್ಪ ಕೂಡದ ಮಂದ್ಯಾಗ ಸಾಹೇಬನ ಜಾತ್ರೆ ನಡೆದದ ಬರಗುಡಿ ಊರಾಗ ಏ ಸಂಬನ ಬೆಳೆಸಿ ಹೇಳೋದಕ್ಕ ನದಿ ಶರಣ್ರು ಏ ನದಿ ಶರಣ ಪಕ್ಕ ಕಾಕ ಇಲ್ಲಿ ದೊಡ್ಡ ಕಲಾವಂತ ಅದಾರ ನಮ್ಮ ಡಿಸ್ಟಿಕ್ ಅವ್ರಿಗೆ ಆಯುಷ್ಯ ನಮಗ ದಿನ ಇನ್ನು ಹಾಗೆಯೇ ಅವರೊಟ್ಟ ದೊಡ್ಡ ಕಲಾವಂತ್ ಅಲ್ರಿ ಏ ಈ ಒಂದ ಮೊದಲ ಜೋಡಿಸ್ಬೇಕಾಗಿತ್ರಿ ಯಾವಾಗ ಜೋರ ಲಯ ತುಂಬಿದಾಗ ಬಾಕ್ಲಾ ಬಡದ ಹಂಗ ಆಗ್ತದ್ರಿ ಈಗ ಏ ಇದೇ ರೀತಿಯಾಗಿ ಶಿವ ಶಕ್ತಿವಾದ ನಡದೈತ ಅಂದ್ರ ಜೋಡಿಸ ಪಟ್ಟು ಪಟ್ ಜೋಡಿಸು ಪಕ್ಕ ಅಕ್ಕ ಮತ್ತೊಂದು ಮಾತ ಹೇಳದಾರು ಏ ಪರಮಾತ್ಮನ ಬೆಳೆಸಿ ಹೋಗ್ಯಾರ ಟೇಜಿ ಒಳಗ ಮೌಲಲಿ ಶರಣ ದೊಡ್ಡ ಒಂದರ ನಿತ್ತ ಮುನಿಗಿರುವಂತ ಸೂರ್ಯದೇವನ ಯಬಿಸಿ ಅವ್ರ ಕೊಟ್ಟಾರ ಶರಣ ದೊಡ್ಡ ಒಂದ್ರಿ ಕೂಡಿದ ಸಬದಾಗ ಇದು ಶಿವ ಶಕ್ತಿವಾದ ಐತ್ರಿ ಕೇಳ್ರಿ ಎದರಂಗ ಮೌಲ ಶರಣರ ಕತಿ ಹೇಳತೀನಿ ಇನ್ಮ್ಯಾಗ ಏ ಶರಣರ ಹೆಂಡತಿ ಬೀಬಿ ಪಾತಿಮ ಎದ್ದಾಳಾಗ ದಾನ ಧರ್ಮ ಇರ್ತಿತ್ತಪ್ಪ ಅವ್ರ ಮನೆಯಾಗ ದಾನ ಮಾಡಲಾರ್ದ ನೀರ ಹಾಕ್ತಿದ್ಯಲ್ಲ ಒಂದ ಒಂದಿನ ಜಂಗಮ ಬಂದ ಅಲ್ಲಿ ದಿಕ್ಷೇಹಿ ಅಂತ ನಿತ್ತ ಅವ್ರ ಅಂಗಳಾಗ ನೀಡ್ರಿ ನಿಮ್ಮ ಮನೆಯಾಗ ಕಟ್ನ ನಂದ್ರ ಜೋಳ ಕಿದ್ದ್ರಿ ಮನಿಯಾಗ ಏ ಹೊರಗ ಎಲ್ರಿ ದೇನೆ ಮಾಡಿ ತರಬೇಕಂತ ಮೌಲಲಿ ಏ ಊರಾಗ ಹೋಗಿ ದೇನೆ ಕಿರತಾರ ಬಾಳ ಮಂದಿ ತಿರ್ಕಾಡುತ್ತ ಸಾಕಾರ ನ ಮನೆಗೆ ಬಾ ನಾವು ಲಾಲೀಶ್ವರನ್ ಕೇಳ್ಕೋತಾರ ಸಾವಕಾರ ಒಂದ ಎರಡು ನೂರ ರೂಪಾಯಿ ಕೊಳಿಮೆ ಬಿದ್ದಾವ್ರಿ ನನಗ ಹೊತ್ತ ಮುಣಗೋದೊಳಗ ತಂದ ಒಪ್ಸತನ ಮ್ಯಾಗ ಮೌಲಾಲಿ ಶರಣರ್ಗ ಹೇಳತಾರ ಏ ಹೊಳ್ಳಿ ತಂದ ಕೊಡ್ತ ನನ್ನ ಗ್ಯಾರಂಟಿ ನೀಗ ನನಗ ಏನ್ರೇ ಒತ್ತಿ ತಂದ ಇಡು ನನ್ನ ಕೈಯಾಗ ಮೌಲಾಲಿ ಶರಣರ ಕುತ್ಕೊಂಡು ಸಾಕಾರ ಹೇಳತಾರ ಒತ್ತ ಇಲ್ರಿ ಒತ್ತಿ ಇಡ್ಲಾಕಿದ್ರಾಗ ಆಗ ಸಾಹುಕಾರ ಹೇಳ್ತಾನಪ್ಪ ಹಳ್ಳಿ ಅವನೀಗ ಏನು ಇಲ್ಲ ಅಂದ್ರ ರೊಕ್ಕ ಕೊಡುವುದಿಲ್ಲ ನೀನಾಗ ಏ ಆಗ ಮೌಲಲಿ ಶರಣರಿಗೆ ಒಂದ ತೆಲಾಗ ಒಂದ ಹೊಳಿತೋ ಹಸಿನಿ ಹುಸ್ಯನಿ ಎರಡ ಮಕ್ಕಳ ಎದ್ದೋರಿ ಅವ್ರಿ ಇವ ಎರಡು ಮಕ್ಕಳ ಒತ್ತಿ ಇಟ್ಟುಕೋರಿ ನಿಮ್ಮ ಮನಿಯಾಗ ಒತ್ತ ಮುಣಗೋ ತನಕ ನಾನು ರೊಕ್ಕ ತಂದ ತನಕ ನಾನು ಎರಡು ಮಕ್ಕಳ ಬಿಡತನಪ್ಪ ನಿಮ್ಮ ಮನಿಯಾಗ மக்கள கொடிக்கி அந்த ஆவ்ரா சவுக்க வந்து கரார எட்டோ கேரி ஆவ ஏ ரொக்க குடுத்து கரே மக்கள இட்டுனா இல்ல ೊಳಗ ರೊಕ್ಕ ಕೊಟ್ಟ ಸೂರ್ಯ ವೈಬೇಕಿ ವರಿ ಎಲ್ಲೋ ಮುಣಗಿಯದ ಏನಾಯ್ತ ನೋಡ್ರಿ ಎಲ್ಲಾ ಕಡೆ ತಿರುಗಾಡಿ ಬಂದ್ರು ಒಂದ್ ರೂಪಾಯಿ ಹೊಂಡಿಲ್ಲ ಮೌಲಾಲಿ ಶರಣರ ಕೈಯಾಗ ಎಲ್ಲಿ ಸಾಹುಕಾರನ ಕಡೆ ಹೋಗಿ ಕೇಳ್ತಾರ ಏನತ್ತ ನನಗ ಒಂದ

ನಿನ್ನ ಅತ್ಯಕ ಏನಾಯಿತೋ ನನಗೆ ಹೊಳೆ ತಂದ ನೀ ಕೊಡ್ತ ನಾನು ಹಂಗ ಯಾವ ಆಧಾರ ಮೇಲೆ ಕೊಡಬೇಕು ಯಾವ ಆಧಾರ ಮ್ಯಾಗ ನಿನಗೆ ನಾ ಕೊಡಲಿ ಅಂದಾಗ ಹೇಳ್ರಿ ಏನ ಹೇಳ್ತಾರೋ ನಾನು ಎರಡು ಮಕ್ಕಳದ ಹುಸೇನಿ ಹುಸೇನಿ ಅಂತ ಹೇಳಿ ಆ ಎರಡ ಮಕ್ಕಳ ತಂದ ನೀ ಅತ್ಯಕ ಇರ್ತನ್ ರೀ ಅಕ್ಕೆ ಇರ್ತನ ಮತ್ತೆ ನಾನು ರಕ್ಕ ಕೊಟ್ಟ ತಗೊಂಡ ಯಾವಾಗ ಹೋತೆ ಯಾವಾಗ ರೊಕ್ಕ ಕೊಡ್ತೀನು ನೋಡು ಅವಾಗ ನನ್ನ ಮಕ್ಕಳು ನನಗೆ ಕೊಡಕ್ಕೆ ಅವಾಗ ಆವಾಗ ಒಂದು ಕಂಡೀಷನ್ ಇಟ್ಟ ಸೌಕಾರ ಏನಂತೆ ಅಲ್ಲ ಮೌಲಾಲಿ ಶರಣ ನಿನ್ನ ಮಕ್ಕಳ ಇಡ್ತಿ ಇಡು ರೊಕ್ಕ ಅಂದಿಲ್ಲ ಆದ್ರ ಹೊತ್ತು ಮುಣಗಿ ಸೂರ್ಯ ತಾಯಿ ಹೊತ್ತ ಹೋಗುದ್ರೊಳಗಾಗಿ ನನ್ನ ರೊಕ್ಕ ನನ್ನ ಕೊಟ್ಟು ನಿನ್ನ ಮಕ್ಕಳ ಬಿಡಿಸ್ಕೊಂಡು ಹಾದ್ರ ಮಕ್ಕಳ ನಿನ್ನ ನಿಂದು ತಾಯಿ ಹೊಟ್ಟಾಗ ಸೂರ್ಯ ಹಾದಂದ್ರೆ ರೊಕ್ಕನು ನಿನ್ನ ಮಕ್ಕಳು ಅಲ್ಲ ಅಂದ್ಬಿಟ್ಟು ನಾವ್ ಮಕ್ಕಳ ಕೊಡಂಗಿಲ್ಲ ನಾ ಮಕ್ಕಳ ಕೊಡಂಗಿಲ್ಲ ಅವಾಗ ಏನ್ ಮಾಡಿರು ಮೌಲಾಲಿ ಶರಣ್ರು ಇರ್ಲಿ ಇರಲ್ರಿ ನಾ ತಂದ ಕೊಡ್ತೇನೆ ಅಂತ ಹೇಳಿ ಮಕ್ಕಳ ಅಲ್ಲಿ ಇಟ್ಟರು ರೊಕ್ಕ ತಗೊಂಡ ಹಾದ್ರು ರೊಕ್ಕ ತಗೊಂಡ ಹಾದ್ರು ಆತ ಎಲ್ಲ ಉಣಸುದು ತಿನ್ಸುದು ದಾನ ಧರ್ಮ ಮುಗಿತು ಎಲ್ಲ ಮುಗಿತ ಒಂದ್ ಅಗದಾತ್ರಿ ಮನೆಯಾಗ ಏನಾತ ಇವ್ ಮೌಲಾಲಿ ಶರಣಿ ರೊಕ್ಕ ಒಳೆ ಮಾಡ್ಬೇಕಲ್ಲ ಸೌಕರ್ಯ ಕೊಡ್ಲಾಕ ಟೈಮ್ ಐತಿ ಹೊತ್ತ ಮುಣಗತಕ್ಕ ಆಟ ರೊಕ್ಕ ಕೊಡ್ಬೇಕಂತ ಎಲ್ಲಾ ಕಡೆ ತಿರುಗಿ ಆಡಿದಿವಲ್ಲ ಎಲ್ಲಾ ಕಡೆ ತಿರುಗಿರ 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 ಯಾರು ಒಂದ್ ರೂಪಾಯಿ ಕೊಡ್ಲಿಲ್ಲ ರೂಪಾಯಿ ಕೊಡ್ಲಿಲ್ಲ ಏನ್ ಮಾಡಿದ ಎಲ್ಲಾ ಕಡೆ ತಿರುಗಿ ಬಂದು ಹೋಗಿ ಆದಂತಿ ಅಲ್ಲ ಎಲ್ಲಿ ತಿರುಗಿರು ಯಾರು ನನಗ ಒಂದ್ ರೂಪಾಯಿ ಕೊಡವಾರ ಮಾಡ್ಲಿ ಮಕ್ಳಾರೆ ಓದ ಒತ್ತಿ ಇಟ್ಟ ಸಾವಕರ್ನ ಮನೆಯಾಗಂದರಿ ಮುಣಲಾಕ್ ತಾಯಿ ಹೊಟ್ಟೆ ಸೂರ್ಯ ಹೋಗ್ಲಾಕ್ ಬಂದಾನ ರೊಕ್ಕರ ಹೊತ್ತು ಮುಣಗಿರ ಮಕ್ಳಾ ಕೊಡಂಗಿಲ್ಲ ಅಂದಾನ ಕೊಡಂಗಿಲ್ಲ ಹೆಂಗ ಮಾಡ್ಲಿ ಅಂದಾಗ ಅವಾಗ ಬಿಬಿ ಪಾತಿಮಾ ಹೇಳ್ತಾಳ ಏನತ್ತ ಏದವಳ ಇಂಥದ್ದು ಮಾಡ್ತಾನ ಎಂತ ಅಪ್ಪಿದ್ರ ಮಕ್ಕಳ ಓದಿಟ್ಟು ಬಂದೇನೋ ಎಂತಾದ್ರಿ ನಿಮ್ಮ ಕಳ್ಳ ಅಂತ ಹೇಳಿ ದುಃಖ ಮಾಡಿ ಹೇಳ್ತಾಳ ದುಃಖ ಮಾಡ್ತಾಳ ದುಃಖ ಮಾಡ್ಲಕ್ ಹತ್ತಳು ಅವಾಗ ಒಂದ್ ಇಲ್ಲಿ ಏನಾತು ಮೌಲಾಲಿ ಶರಣ್ರ ದೊಡ್ಡವರು ಅಂತ ಹೇಳಿ ನಮ್ಮ ಶರಣಪ್ಪ ಅವ್ರ ಹೇಳತ್ತೇರಿ ಮೌಲಾಲಿ ಶರಣ್ರ ದೊಡ್ಡವ್ರ ಅಲ್ಲಿ ಇದ್ರೊಳಗ ಇದ್ರೊಳಗ ಬಿ ಬಿ ಪಾತಿಮಾ ಯಾವಾಗ ಧಕ್ಕ ಮಾಡಿ ಅಳ ಕತ್ತಳಲ್ಲ ಬಿ ಬಿ ಪಾತಿಮನ ಕಣ್ಣಾಗಿ ನೀರ ಎರಡ ಮುತ್ತಾಗಿ ಉದರಕಿ ಕೈಯಾಗ ಬಂದು ಅವೇ ಎರಡು ಮುತ್ತ ಹೋಗ ತನ್ನ ಗಂಡನ ಕೈಯಾಗ ಪತಿದೇವ ತಗೋರಿ ಎರಡ ಮುತ್ತ ಹೋದ ಸಾಹುಕಾರ ಹೋದ ಕೂಡ್ರಿ ತುನ ನನ್ನ ಮಕ್ಕಳ ಮೊದಲು ಬಿಡಿಸಿಕೊಂಡು ಬರೋಗ್ಯಪ್ಪ ಮುತ್ತ ಮಾರಿ ಈ ಮುತ್ತ ಮಾರಿ ನಾ ಮಕ್ಕಳ ಬಿಡಿಸಿಕೊಂಡು ಬರೋಗ್ರಿ ಅಂದಾಗ ಮುತ್ತ ತಗೊಂಡು ಹೋಗುತ್ತಾನ ಯಾರು ತಗೋವಾರ ಅಟ್ಟ ಬೆಲೆ ಬಾಳ ಮುತ್ತಿದ್ದು ಕೋಟಿ ಗಂಟ್ಲೆ ವ್ಯಾಪಾರ ಇತ್ತು ಅದ್ರ ಕೋಟಿ ಗಂಟ್ಲೆ ವ್ಯಾಪಾರ ಇತ್ತು ಕೆಲಸ ಆಗಲಿಲ್ಲ ಎಲ್ಲಾ ಕಡೆ ಮಾಡ್ರಿ ಖರೆ ಮತ್ತ ಹೊಳ್ಳಿ ಏನಾತ್ರಿ ಜಂಗಮನ ವೇಷ ತೊಟ್ಟ ಸಾಕ್ಷಾತ್ ಪರಮಾತ್ಮ ಅಲ್ಲಿಗೆ ಬಂದ್ ನಿಂತು ಒಂದ ಮಾಡಬೇಕು ತಗೊಳ್ಳೋರು ಯಾರು ಇಲ್ಲಲ್ಲಾಳುವ ಬೆಲೆ ಅದಾವ ಹೊಳ್ಳಿ ತಗೊಂಡ ಎರಡ ನೂರು ರೂಪಾಯಿ ಕೊಳಂಬಿದ್ದಾವತಿ ಯಾವಾಗ ತಗೊಂಡವಾದ ಸಾವುಕಾರನ ಕಡೆ ತಾಯಿ ಹೊಟ್ಟೆಗ ಸೂರ್ಯ ಹೊಕ್ಕಿದ್ದ ಹೋಗಿದ್ದ ಎರಡ್ ನೂರ ರೂಪಾಯಿ ಕೊಡ್ಲಾಕ್ ಹೋಗತಾನ ಮೌಲಾಲಿ ಅಂದ ಹೊತ್ತು ನೋಡೋ ಶರಣ ಎಲ್ಲಿ ಬಂದದ ಏನಾಗೈತಿ ತಾಯಿ ಹೊಟ್ಟೆಗ ಸೂರ್ಯ ಹೋದ್ರ ಮಕ್ಳು ನಿನ್ನೂ ಅಲ್ಲ ವಚನ ಆಗ್ಯದ ತಾಯಿ ಹೊಟ್ಟೆಗ ಸೂರ್ಯ ಹೋಗ್ಯಾನು ಮಕ್ಳನ್ನ ಕೊಡಂಗಿಲ್ಲ ಅಂದ ಅವಾಗ ತಾಪಾಗಿ ಭೂಮಿ ತಾಯಿ ಕಾಲು ಬಿದ್ದ ಮೌಲಾಲಿ ಶರಣ ಕೇಳ್ಕೊತನ ಭೂಮಿ ತಾಯಿ ಏನತ್ತ ಇವತ್ತ ನನ್ನ ಉಳಿಸೋದು ಬಿಡುದು ನಿನ್ನ ಕೈಯಾಗದ ಸತ್ಯಿದ್ರೆ ಸತ್ಯ ಅನ್ನುವಂತ ಭಕ್ತಿ ನನ್ನಲ್ಲಿ ಇತ್ತಂದ್ರೆ ಮುಣಗಿದ ಸೂರ್ಯನ ಎಬ್ಬಿಸಿಕೊಡುವಂತ ತಾಕತ್ತು ನನ್ನಲ್ಲಿ ಮಾಡುವ ಹೇಳಿ ಭೂಮಿ ಕಾಲು ಬಿದ್ದು ಯಾವಾಗ ತನ್ನ ಹೆಬ್ಬಟ್ಟು ಹೋದ ಭೂಮಿಯಾಗ ಹೊತ್ತಿದಲ್ಲ ಮುಣಗಿರುವಂತ ಸೂರ್ಯ ಹೊಂಡಿ ಹೊರಗೆ ಬಂದ ಅವಾಗ ಬಂದ ಅವಾಗ ಮೌಲಾಲಿ ಶರಣನ ಪಾದಕ ಕಾಲು ಬಿದ್ದೆ ಮಕ್ಳನ್ನು ಕೊಟ್ಟ ರೊಕ್ಕನ ಕೊಟ್ಟ ಹೊಳ್ಳಿ ಕಳ್ಸಿದ ಯಾರು ಸಾವ್ಕಾರ ಎಲ್ಲ ಕಡೆ ತಿರುಗಿದ್ದಲ್ಲ ಮೌಲಾಲಿ ಶರಣ ಬರೇ ಒಂದು ಎರಡು ನೂರು ರೂಪಾಯಿ ಹಂಡವಾಳ ಆಗಿದ್ದು ಇಲ್ಲ ಹತ್ತು ತಕ್ಷಣ ಕಣ್ಣ ನೀರು ಮುತ್ತಾಗಿ ಬಂದಾಗ ಮುಂದೆ ಬರಬೇಕಾಗೈತೆ ಎಲ್ಲ ಮಕ್ಕಳ ಸಹಿತ ಮನೆಗೆ ಇದ್ರೊಳಗೆ ದೊಡ್ಡವ್ರು ಯಾರು ಯಾರು ನಾವು ನೀವು ಹೆಂಗ್ ದೊಡ್ಡವರಾಗಿ ತಿರ್ಗಂಡು ಹಾಡೋರು ಇವ್ರು ಬಾಯ್ಲು ಹೇಳೋರು ದೊಡ್ಡವರಲ್ಲ ಅದಕ್ಕ ಹೆಂಗೆ ಆಗ್ತದಪ್ಪ ಅಂದ್ರೆ ಅಗದಿ ಲೈನ್ ಹಚ್ಚಿ ನಡಿಲಿ ಶ್ವಶಕ್ತಿ ಬಕ್ವ ಅದ ಹೇಳತ್ತೆ ರೀ ಅವರು ಭೀ ಮತ್ತೆ ಹನ್ನೆರಡು ವಾರ ಏನ ಬಾರ ಜ್ಯೋತಿರ್ಲಿಂಗ ಅವನಿಂದ ನಿರ್ಮಾಣ ಆಗ್ಯಾವ ಅವನಿಂದ ನಿರ್ಮಾಣ ಆಗ್ಯಾವತ್ ಹೇಳ ಬಾರ ಜ್ಯೋತಿರ್ಲಿಂಗ ಆಗಬೇಕಾದ್ರೆ ಪರಮಾತ್ಮನ ಲಿಂಗ ಒಂದು ಜಾಗನ್ಯಾಗ ಕಳಿಸಿ ಬಿದ್ದದ ಮೈ ಮ್ಯಾಗ ಒಂದು ಬಟ್ಟೆ ಅರಿ ಬಿಲ್ ಅದ ಓಡ್ಲಾಕ್ ಹತ್ತಿದಿವ ಕಾಮ ವಿಕಾರ ತುಂಬಿ ತುಳುಕಿ ಓಡುವಂತ ಟೈಮ್ ಒಬ್ಬ ಋಷಿ ಅವರ್ ಹೊಡೆದಾನ ಕಮಂಡ್ ಒಳಗೊಂಡ ಆ ಋಷಿ ಹೆಸರೇನು ಯಾವ ಜಾಗನ್ಯಾಗ ಲಿಂಗ ಕಳಿಸಿ ಬಿದ್ದತಿ ನೋಡ್ರಿ ಈಗ ಲಿಂಗ ಕಳಿಸಿ ಬಿದ್ದ ಮೇಲತ್ತ ಮಾತಾ ಮನಸ್ಸಿಗೆ